Hi hello welcome to Savari life YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತೇನಪ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಅಕ್ಷಯ ತೃತೀಯ ದಿನ ಆಗಿದೆ. ಹಾಗೆ ನಾವು ಮನ್ದೇವ್ರ ಹಬ್ಬ ಮಾಡ್ತಾಯಿದ್ದೀವಿ. ಅದು ಬಂದು ಹದಿನಾಲ್ಕನೇ ತಾರೀಕು ನಮ್ಮ ಮನ್ದೇವ್ರ ಹಬ್ಬ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ನಾವು ಸಂಬಂಧಿಕರಿಗಾಗಿರ್ಬೋದು, ನೆರೆಹೊರೆಗಾಗಿರ್ಬೋದು, ಬಂಧು ಬಳಗ ಎಲ್ಲರಿಗೂ ಕಾರ್ಡ್ ಕೊಡೋಕ್ಕೆ ಶುರು ಮಾಡಿದ್ದೀವಿ. ಇವತ್ತು ನಾವು ಆಲ್ಮೋಸ್ಟು ಎಲ್ಲ ಕಡೆ ಕೊಟ್ಟು ಮುಗಿಸಿದ್ದಾರೆ ಹಸ್ಬೆಂಡು. ಇವತ್ತು ನಾನು ಸಿಟಿಗೆ ಅಂದರೆ ಮೈಸೂರು ಕಡೆ, ಕುಂಬಾರಕೊಪ್ಪಲು ಈ ಸೈಡು ಕಾರ್ಡ್ ಕೊಡೋಕ್ಕೆ ಶುರು ಮಾಡಿದ್ದೀವಿ. ಹಾಗೆ ಏನಾದರೂ ಇವತ್ತು ಬೆಳ್ಳಿ ಅಥವಾ ಚಿನ್ನ ತಗೊಂಡ್ರೆ ಮನೆಗೆ ಒಳ್ಳೇದಾಗುತ್ತೆ ಅಂತ ಪ್ರತಿ ವರ್ಷವೂ ಕೂಡ ಏನಾದರೂ ಒಂದು ತಗೊಳ್ತೀನಿ. ಅಂದರೆ ಚಿಕ್ಕದು ಮೂಗ್ಬೆಟ್ಟಾದ್ರು ತಗೊಳ್ತೀನಿ. ಈ ಸತಿನೂ ಕೂಡ ಒಂದು ಏನಾದರೂ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಯಾವ್ದು ತಗೊಳ್ತೀನಿ ಏನು ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ.
ಫೈನಲಿ ಹೊರಟು ಅಮ್ಮನೂ ಬಂದಿತ್ತು. ಅಮ್ಮನೂ ಏನಾದ್ರು ತಗೋಬೇಕು ಅಂತ ಆಗ್ಲಿಂದ ಹೇಳ್ತಾಯಿತ್ತು. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಅಮ್ಮ ಬೆಳಿಗ್ಗೆನೇ ಬಂದಿತ್ತು. ನಾನು ಎಲ್ಲ ಅಂದರೆ ಒಂದು ಸ್ವಲ್ಪ ಕ್ಲಾಸ್, ಕಂಪ್ಯೂಟರ್ ಕ್ಲಾಸೆಲ್ಲ ಮುಗಿಸ್ಕೊಂಡು, ಒಂದು ಸ್ವಲ್ಪ ಏನೋ ಪ್ರೋಗ್ರಾಮ್ ಇತ್ತು, ಅದನ್ನು ಮುಗಿಸ್ಕೊಂಡು ಫೈನಲಿ ಅಮ್ಮ, ನಾನು ಮತ್ತು ಹಸ್ಬೆಂಡು ಮತ್ತು ತಮ್ಮ ಅಲ್ಲಿಂದ ಅಲ್ಲಿಂದನೇ ಬರ್ತಾನೆ ಸಿಟಿಯಿಂದ. ಫೈನಲಿ ಹೊರಟಿದ್ದೀವಿ ಸಿಟಿಗೆ.
ಗಣಪತಿ ಹಾಂ ಬಿಟ್ಟಿದ್ದಾರ ಇಲ್ಲಿ. ಹೊಯ್ ಹೊಯ್ ಗಮದು.
ಫೈನಲಿ ಫಸ್ಟು ತಂಗಿ ಮನೆ ಕಾರ್ಡ್ ಕೊಡೋಕ್ಕೆ ಬಂದು, ನನ್ನ ತಂಗಿ ಮಗ ಅಲ್ಲಿ ಮಲಗಿಬಿಟ್ಟಿದ್ದ. ಅವನಿಗೆ ನನ್ನ ಮಗನೇ ತುಂಬ ಇಷ್ಟ. ಎದ್ದೊಳಿಸ್ತಾ ಇದ್ರು ತುಂಬಾ ಅಳ್ತಾ ಇದ್ದ, ಬರೋಕ್ಕೆ ಇಷ್ಟಪಡ್ತಿರ್ಲಿಲ್ಲ ನಿದ್ಗಣ್ಣು.
ದುಸ್ಕೋ ಬಾ ನಿಚಿನ.
ಫೈನಲಿ ತಂಗಿ ಮನೆ ಕಾರ್ಡೆಲ್ಲ ಕೊಟ್ಬಿಟ್ಟು ನಾವು ಬಂದಿದ್ದು Vivekananda circle, Rajashree jewellers shop ಇದು. ನಾವು ಯಾವಾಗಲೂ ತಗೊಳ್ಳೋದು ಒಡವೆನ ಪ್ರತಿ ಸಲ ತಗೊಳ್ಳೋದು ಈ ಅಂಗಡಿಲೇ, ಅಂದರೆ ಈ ಶಾಪಲ್ಲೇ ತಗೊಳ್ಳೋದು. ನಾವು ಹೋದಾಗ ಸಿಕ್ಕಾಪಟ್ಟೆ ರಶ್ ಇತ್ತು. ಇಲ್ಲಿ ಅಕ್ಷಯ ತೃತೀಯ ದಿನ ಅಂತ ಮಾತ್ರ ಅಲ್ಲ, ಎವ್ರಿ ಡೇ ತುಂಬಾ ರಶ್ ಇರುತ್ತೆ. ಇಲ್ಲಿ ವೆರೈಟಿ ಕಲೆಕ್ಷನ್ ಸಿಗುತ್ತೆ. ನಾನು ನಿಮಗೆ ಈ ಶಾಪಲ್ಲಿ ಯಾವ ಡಿಸೈನ್ ಸಿಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅಷ್ಟೊಂದು ಕಲೆಕ್ಷನ್ ಇದೆ. ನಮಗಂತೂ ಸಿಕ್ಕಾಪಟ್ಟೆ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಅನಿಸುತ್ತೆ. ಬಟ್ಟು ಈ ವಿಡಿಯೋದಲ್ಲಿ ನಿಮಗೆ ನಾನು ಏನು ತಗೊಂಡೇನೋ ತೋರ್ಸೋಕ್ಕಾಗಿಲ್ಲ, ಮುಂದೆ ತೋರಿಸ್ತೀನಿ ವಿಡಿಯೋದಲ್ಲಿ. ಅದಾದಮೇಲೆ ಫೈನಲಿ ನಾವು ತೊಗೊಂಡಾದ ತಕ್ಷಣ ಅಮ್ಮಂದು ಅತ್ತೆಗೆ ಮತ್ತು ವಾರ್ಗಿತಿಗೆ ಬೀರು ಶಾಪ್ ಮಾಡಬೇಕಾಗಿತ್ತು. ಆ ಬೀರು ಬೇಕು, ತುಂಬ ಬಟ್ಟೆಗಳಿದೆ, ಒಂದು ಬೀರು ತಗೊಳ್ಳಿ ಅಂತ ಫೋನ್ ಮಾಡಿದರು. ಇಬ್ಬರಿಗೂ ನೋಡೋಣ ಬೀರುನ ಅತ್ತೆಗೆ ಮತ್ತು ವಾರ್ಗಿತಿಗೆ ಅಂದ್ಬಿಟ್ಟು ಫೈನಲಿ ನೋಡ್ತಾ ಇದ್ದು. ಬಟ್ ನಮಗೆ ವಾರ್ಡ್ರೋಬ್ ಟೈಪಲ್ಲಿ ತುಂಬ ಇಷ್ಟ ಆಯಿತು. ಬಟ್ ಅದು ತುಂಬ ಅಮೌಂಟ್ ಜಾಸ್ತಿ ಅಂತ ಅಂದ್ಬಿಟ್ಟು ಆ ಕಬ್ಬಿಣದ ಬೀರಿಗೆ ಬಂದು ನೋಡ್ತಾ ಇರ್ಬೋದು. ಹಸ್ಬೆಂಡ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಫೈನಲಿ ಅವರು ಹದಿನಾಲ್ಕು ಹದಿನೈದು ಸಾವಿರದಿಂದ ಸ್ಟಾರ್ಟ್ ಮಾಡಿದ್ರು. ಒಂದು ಹನ್ನೊಂದು ಸಾವಿರದ ಐನೂರು ಹೇಳಿದ್ರು. ಬಟ್ ನಮಗೆ ಅದನ್ನು ಹತ್ತು ಸಾವಿರ ಫೈನಲಿ ಕೊಡಲ್ಲ ಅಂತ ಹೇಳಿದ್ರು. ನಾವು ಇಲ್ಲೇ ಜೋಕರೆಲ್ಲ ತಗೊಂಡಿರೋದ್ರಿಂದ ಫೈನಲಿ ನಮಗೆ ಒಂಬತ್ತು ಸಾವಿರ ರೂಪಾಯಿಗೆ ಹಾಕ್ಕೊಟ್ರು. ತುಂಬ ಪರಿಚಯದ ಅಂಗಡಿ, ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ಸ್ ಎಲ್ಲ ಇಲ್ಲಿ. ನೋಡ್ತಾ ಇರ್ಬೋದು. ಬಿಲ್ ಕೂಡ.
ಹನ್ನೊಂದು ಸಾವಿರದ ಐನೂರು ರೂಪಾಯಿ ಒಂದು ಬೀರುಗೆ. ಅದರಲ್ಲಿ ಫೈನಲಿ ಒಂಬತ್ತು ಸಾವಿರ ರೂಪಾಯಿಗೆ ಹಾಕ್ಕೊಟ್ರು. ಎರಡು ಬೀರು ತಗೊ ಎರಡು ಬೀರು ನಾವು ತಗೊಂಡಿದ್ದು, ಇದೊಂದು ಮತ್ತು ಬ್ಲೂ ಕಲರ್ದೊಂದು. ಎಲ್ಲ ತಗೊಂಡಾದ್ಮೇಲೆ ಚೆಕ್ ಮಾಡ್ತಾ ಇದ್ದರೆ ನೋಡ್ತಾ ಇರ್ಬೋದು, ಎಲ್ಲ ಬೀರುದು ಲಾಕ್ ಎಲ್ಲ ಚೆಕ್ ಮಾಡಿ ಅದನ್ನು ನಾವು ಲಗೇಜ್ ಆಟಿಗೆ ಹಾಕಿ ಊರಿಗೆ ಕೊಟ್ಟು ಕಳಿಸ್ದೋ. ಫೈನಲಿ ಅದನ್ನು ಊರಿಗೆ ತಗೊಂಡು ಹೋದ್ಮೇಲೆ ನಾವು ಸಿಟಿ ಕಡೆ ಒಂದು ಸ್ವಲ್ಪ ಇನ್ನೊಂದೆರಡು ಮನೆ ಕಾರ್ಡ್ ಕೊಡೋಕಿತ್ತು ಅಂತ ಹೋದೋ. ಅದಾದಮೇಲೆ ತುಂಬ ತಲೆನೋಯ್ತೈತೆ ಅಂತ ಹೇಳೋದಕ್ಕೆ ಹಸ್ಬೆಂಡು ಅವರ ಫೇವ್ರೇಟ್ ಟೀ ಅಂಗಡಿ ಕರ್ಕೊಂಡು ಬಂದು ಟೀ ಕೊಡಿಸ್ತಾ ಇದ್ದು, ಝೂ ಹತ್ರ ಇದೆ, ಅಲ್ಲಿಗೆ ಬಂದು ಟೀ ಕುಡ್ಕೊಂಡು ಹಂಗೆ ಬಜ್ಜಿ ಮೆಣಸಿಕಾಯಿ ಮತ್ತು ಬಾಳೆಕಾಯಿ ಬಜ್ಜಿ ಕೊಡಿಸಿದ್ರು, ತಿನ್ಕೊಂಡು ಫೈನಲಿ ನಾವು ಮನೆಗೆ ಬಂದು. ಮನೆಗೆ ಬಂದ ತಕ್ಷಣ ನೋಡ್ತಾ ಇರ್ಬೋದು ಮಗ ಅಲ್ಲಿಂದ ಓಡಿ ಬಂದು ತುಂಬಾ ಬೆಳಿಗ್ಗೆ ಹೊರಟಿದ್ದು ಮನೆ, ಬೆಳಿಗ್ಗೆಯಿಂದ ಮುದ್ದಾಡಿರಲಿಲ್ಲ ಅಂತ ಮುದ್ದಾಡ್ತಾ ಇದ್ದಾನೆ. ನನ್ನ ಬಿಟ್ಟು ಒಂದು ಒಂದು ಅವರ್ ಎರಡು ಅವರ್ ಇರ್ಬೋದು, ಆಮೇಲೆ ತುಂಬಾ ಮಿಸ್ ಮಾಡ್ಕೊಳ್ತಾನೆ, ತುಂಬಾ ಬೇಜಾರಾಗುತ್ತೆ ನನಗೂ ಕೂಡ ಅವನ್ನ ಬಿಟ್ಬಿಟ್ಟು ಹೋಗೋಕ್ಕೆ. ಬಟ್ ತೀಟೆ ತುಂಬ. ಅದಾದಮೇಲೆ ಅವರಪ್ಪ ಅವ್ರಿಗೋಸ್ಕರ ಪಾನಿಪುರಿ ಮತ್ತು ಬೇಲ್ಪುರಿ ತಿಂದಿ ತಂದಿದ್ದರು. ಬೇಲ್ಪುರಿ ನನ್ನ ಮಗನ ಫೇವ್ರೇಟು, ಪಾನಿಪುರಿ ನನ್ನ ಮಗಳ ಫೇವ್ರೇಟು. ಇಬ್ಬರಿಗೂ ಹಾಕ್ಕೊಟ್ಬಿಟ್ಟು ನನಗೊಂದು ಲೋಟ ಕಾಫಿ ಕಾಯಿಸ್ಕೊಟ್ಬಿಡು ಮಗಳೇ ಅಂತ ಕೇಳಿದೆ. ಬಟ್ ಮಗ ಅವನು ಒಂದು ಸ್ವಲ್ಪ ಊಟ ಮಾಡ್ತೀನಿ ಅಂತ ಅಂದ್ಬಿಟ್ಟು ತಿಂದಾದ್ಮೇಲೆ ಮಮ್ಮಿ ನಾನೇ ತಿನ್ನಿಸ್ಕೊಡ್ತೀನಿ, ಒಂದು ಎರಡು ತುತ್ತು ತಿನ್ನು ಅಂತ ಹೇಳ್ದ. ತುಂಬ ಖುಷಿಯಾಗುತ್ತೆ. ಹಾಗೆ ಮನಿಕೋಬೇಡ ಮಮ್ಮಿ, ತಿನ್ನು ಒಂದೆರಡು ತುತ್ತರ ಚಿಪ್ಸು ಮತ್ತು ಬಾತ್ ಇತ್ತು ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದಾನೆ. ನಾವು ಅವ್ರಿಗೆ ತಿನ್ನಿಸ್ಬೇಕು, ನನಗೆ ನನ್ನ ಮಗ ತಿನ್ನಿಸೋದು ತುಂಬಾ ಖುಷಿ ಆಯಿತು. ಸಿಕ್ಕಾಪಟ್ಟೆ ತಿರುಗಿ ಆ ಬಿಸಿಲಲ್ಲಿ ತಿರುಗಿ ಕಾರಲ್ಲಿ ಹೋಗಿದ್ರು ಕೂಡ ತುಂಬ ಬಿಸಿಲು ಇರೋದ್ರಿಂದ ತುಂಬಾ ಸಿಕ್ಕಾಪಟ್ಟೆ ತಲೆನೋವು ಇತ್ತು. ಮಾತ್ರೆ ನುಂಗ್ಬಿಟ್ಟು ಅವನಿಗೂ ನಾ ಅವ್ನಿಗೊಂದು ಒಂದು ಲೋಟ ಹಾಲು ಕಾಯಿಸ್ಕೊಟ್ಬಿಟ್ಟು ನನ್ನ ಮಗಳೇ ಹಾಲು ಕಾಯಿಸ್ಕೊಟ್ಲು. ಅದಾದಮೇಲೆ ಫೈನಲಿ ತಿಂದು. ಅದಾದಮೇಲೆ ಅಮ್ಮಂದು ಇದು ಜೂ ಅಂದರೆ ಜ್ಯುವೆಲರಿ ನೋಡ್ತಾ ಇರ್ಬೋದು. ಅಮ್ಮಂಗೆ ಈ ವಾಲೆ ಸೆಲೆಕ್ಟ್ ಮಾಡಿ ಕೊಟ್ಟು, ಅಮ್ಮಂಗೆ ತುಂಬಾ ಇಷ್ಟ ಇತ್ತು ಈ ಜ್ಯುವೆಲರಿ ತೊಗೊಳ್ಬೇಕು ಅಂದರೆ ಈ ವಾಲೆ ತೊಗೊಳ್ಬೇಕು ಅಂತ. ಅದಕ್ಕೋಸ್ಕರ ಇದು ಅಮ್ಮಂದು ಏಳುವರೆ ಗ್ರಾಮ್ ಇದೆ, ಐ ಐವತ್ತ ಎಂಟು ಸಾವಿರದ ಆರುನೂರ ಮೂವತ್ತು ರೂಪಾಯಿ ಆಯಿತು. ಇದು ಬಂದು ಅಮ್ಮ ಯಾವಾಗಲೂ ಹೇಳ್ತಾ ಇತ್ತು ನಾನು ತಗೋಬೇಕು ಅಂತ. ಬಟ್ ನಾನೇ ಇದ್ದೆ ಅಕ್ಷಯ ಕೃತ್ಯ ದಿನ ತಗೊಳ್ಳೋದ ಸುಮ್ಮನೆ ಇಬ್ಬರು ಏನಾದರೂ ಒಂದು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇಷ್ಟು ದಿನ ತಗೊಳ್ಳೋಕ್ಕೆ ಹೋಗಿರಲಿಲ್ಲ. ಫೈನಲಿ ಅಕ್ಷಯ ಕೃತ್ಯನೇ ನಮ್ಮ ಮನೆಗೆ ಈ ಒಡವೆ ಬರಬೇಕು ಅಂತ ಇತ್ತು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಫೈನಲಿ ಅಮ್ಮಂಗೆ ಈ ಒಡವೆ ತಗೊಟ್ಟೆ.
ಫೈನಲಿ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ನನ್ನ ಮಗ ನನ್ನ ಮಗ ಎಷ್ಟು ಮುದ್ದಾಡ್ದ, ತುಂಬ ಮಿಸ್ ಮಾಡ್ಕೊಳ್ತಾನೆ ನನ್ನ. ನಾನೊಂದು ಸ್ವಲ್ಪ ಇಲ್ಲದೆ ಹೋದರೂ ಅವ್ನಿಗೆ ಸಮಾಧಾನನೇ ಆಗಲ್ಲ. ಅದಾದಮೇಲೆ ಅವರು ಕೂಡ ಪಾನಿಪುರಿ ಮತ್ತು ಬೇಲ್ಪುರಿ ತಂದಿದ್ದೆ. ನನ್ನ ಮಗ ಪಾನಿಪುರಿ ತಿನ್ನಲ್ಲ, ಬೇಲ್ಪುರಿ ಮಾತ್ರ ತಿನ್ನೋದು. ಮಗಳಿಗೆ ಪಾನಿಪುರಿ ಕಟ್ಟಿಸ್ಕೊಬಂದಿದ್ದೆ. ಏನೂ ತಿಂದಿಲ್ಲ ಅಂದರೆ ಏನೂ ಕೊಡಿಸಿಲ್ಲ ಅಂತ ಅಂದ್ಬಿಟ್ಟು ಮನೇಲಿ ಸ್ವಲ್ಪ ಐಟಮ್ಗಳು ಖಾಲಿ, ತಿಂಡಿ ಐಟಮ್ಗಳು ಕೂಡ ಖಾಲಿ ಆಗಿದ್ದು ಅಂದ್ಬಿಟ್ಟು ಪಾನಿಪುರಿ ಮತ್ತು ಬೇಲ್ಪುರಿ ತಂದಿದ್ದೆ. ಅವ್ರಿಗೆ ಹಾಕ್ಕೊಟ್ಬಿಟ್ಟು ನಾನು ಒಡವೆ ಅಂಗಡಿಗೆ ಹೋದಾಗ ಸಿಕ್ಕಾಪಟ್ಟೆ ರಸ್ ಇತ್ತು. ಅಲ್ಲಿ ಏನು ತಗೊಂಡೆ ಅಂತ ಕ್ಲಿಯರಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ರಸ್ ಇರೋದ್ರಿಂದ.
ಇವತ್ತು ಎಲ್ಲ ಶಾಪಲ್ಲೂ ಆಲ್ಮೋಸ್ಟ್ ಒಡವೆ ಅಂಗಡೀಲಿ ನಮ್ದು ಎಷ್ಟೇ ಚಿನ್ನದ ರೇಟ್ ಇದ್ದರೂ ಕೂಡ ಮಹಿಳೆಯರು ಮಾತ್ರ, ಅಂದರೆ ನಮ್ಮಂಥ ಲೇಡೀಸ್ಗಳು ಮಾತ್ರ ಒಡವೆ ಅಂಗಡಿಗೆ ಹೋಗೋದು ತಪ್ಪಿಸಲ್ಲ. ಅಂದರೆ ಇವತ್ತು ಚಿನ್ನ ತಗೊಂಡ್ರೆ ಒಳ್ಳೇದಾಗುತ್ತೆ, ಚಿನ್ನ ಬೆಳ್ಳಿ ಏನು ತಗೊಂಡ್ರೆ ಒಳ್ಳೇದಾಗುತ್ತೆ ಅಂತ ಆಗ್ಲಿಂದು ಹೇಳ್ತಾರೆ. ನಾನು ಅಂಥ ದೊಡ್ಡದು ಸರ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಅಷ್ಟು ದೊಡ್ಡದಾಗಿ ಏನೂ ತಗೊಳಕ್ಕೆ ಹೋಗಿಲ್ಲ. ಯಾವಾಗಲೂ ಪ್ರತಿ ವರ್ಷ ಒಂದು ಮೂಗ್ಬೆಟ್ಟಾರು ಅಥವಾ ಒಂದು ಬೆಳ್ಳಿ ಕಾಲು ಚೈನ್ ಆದರೂ ತಗೊಳ್ತೀನಿ. ಈ ಸತಿ ಹೋದ ಸತಿನೂ ಕೂಡ ಉಂಗುರ ತಗೊಂಡಿದ್ದೆ ಒಂದು ಎರಡು ಗ್ರಾಮ್ಗೆ. ಈ ಸತಿ ಒಂದು ಗ್ರಾಮು ನೂರ ಐವತ್ತು ಮಿಲಿ ಏನೋ ಇದೆ ಅದು. ಟೋಟಲ್ ಅದು ಒಂಬತ್ತು ಸಾವಿರದ ಇನ್ನೂರೈವತ್ತು ಮುನ್ನೂರ ಏನೋ ಆಯಿತು. ಬಿಲ್ ಅಮ್ಮನ ಹತ್ರ ಇದೆ. ಅಮ್ಮನೂ ಕೂಡ ಯಾವಾಗಲೂ ಹೇಳ್ತಾ ಇತ್ತು, ದೊಡ್ಡದು ಸೈಡ್ ದೊಡ್ಡದು ಫುಲ್ಲು ರೌಂಡ್ ಶೇಪ್ ಬರೋ ಥರ ಆ ಥರ ಒಲೆ ತಗೋಬೇಕು ಅಂತ. ಅದಕ್ಕೆ ನಾನು ಒಟ್ಟಿಗೆ ಹೆಂಗಿದ್ರು ಅಕ್ಷಯದೇ ಬರ್ತಾ ಇತ್ತಲ್ಲ, ಅವಾಗ ತಗೊಳ್ಳುವೆ ಬಿಡು ಅಂತ ಅಂದ್ಬಿಟ್ಟು ಸುಮ್ಮನೆ ಹೇಳ್ಬಿಟ್ಟಿದ್ದೆ. ಆ ಚಿನ್ನ ರೇಟ್ ಆಗ್ಬಿಡ್ತು, ಇವತ್ತು ತಗೊಳ್ಳೇಬೇಕು ಅಂತ ಅಮ್ಮನೂ ಕೂಡ ಡಿಸೈಡ್ ಮಾಡಿದರು. ಅದಕ್ಕೋಸ್ಕರ ಹೆಂಗಿದ್ರು ನಾನು ಏನಾರು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ ತಗೋಬೇಕು ಅಂತ. ಹಂಗೆ ಸಂಬಂಧಿಕರದ್ದು ಸಂಬಂಧಿಕರಿಗೆಲ್ಲ ಹಬ್ಬ ಮಾಡ್ತಾಯಿದ್ದೀವಿ ಅಂತ ಹೇಳಿದೆ. ಅದಕ್ಕೋಸ್ಕರ ಸಂಬಂಧಿಕರು ಕಾರ್ಡ್ ಕೊಟ್ಟಂಗೂ ಆಗುತ್ತೆ. ಹಾಗೆ ತಂಗಿ ಮನೆಗೂ ಹೋಗ್ಬೇಕಿತ್ತು, ತಂಗಿ ಮನೆಗೂ ಕಾರ್ಡ್ ಕೊಟ್ಬಿಟ್ಟು ಶಾಪ್ ಮಾಡಬೇಕು ಅಂತ ಇತ್ತು. ಶಾಪೆಲ್ಲ ಮುಗಿಸ್ಕೊಂಡು ಫೈನಲಿ ನಾ ತಗೊಂಡಿರೋ ಅದು ರಿಂಗು ಅಮ್ಮನ ಟೋಟಲ್ ಅಮ್ಮಂದು ಐವತ್ತೆಂಟು ಸಾವಿರದ ಆರುನೂರ ಮೂವತ್ತು ರೂಪಾಯಿ ಆಯಿತು. ನನ್ನದು ಬಂದು ಒಂಬತ್ತು ಸಾವಿರದ ಇನ್ನೂರೈವತ್ತೇನೋ ಆಯಿತು. ಟೋಟಲ್ ನಾವು ಕೊಟ್ಟಿದ್ದು ಒಡವೆ ಅಂಗಡಿಗೆ ಅರವತ್ತೇಳು ಸಾವಿರದ ಆರುನೂರ ಮೂವತ್ತು ರೂಪಾಯಿ ಅಮೌಂಟ್ ಕೊಟ್ಟಿದ್ದು ಟೋಟಲು. ನಾನು ಫೈನಲಿ ನೋಡ್ತಾ ಇರ್ಬೋದು, ಈ ಉಂಗುರ ನಾನು ಫೈನಲಿ ತಗೊಂಡೆ. ಇದು ಬಂದು ಒಂದು ಗ್ರಾಮು ನೂರ ಐವತ್ತು ಮಿಲಿ ಇದೆ ಇದು ನಾ ತಗೊಂಡಿರೋದು. ತುಂಬ ಖುಷಿ ಆಯಿತು. ಅಂದರೆ ಎರಡು ಗ್ರಾಮ್ ಒಳಗಡೆ ನೋಡೋಕ್ಕೆ ಟ್ರೈ ಮಾಡ್ದೋ, ಅಲ್ಲಿ ಎರಡು ಗ್ರಾಮ್ದು ಯಾವುದೂ ಇರಲಿಲ್ಲ. ಎರಡು ಗ್ರಾಮ್ ಇದ್ದದ್ದು ಡಿಸೈನ್ ನನಗೆ ಇಷ್ಟ ಆಗಲಿಲ್ಲ. ಇದು ಬಂದು ಹೋದ ವರ್ಷ ಅಕ್ಷಯ ತೃತೀಯ ದಿನ ತಗೊಂಡಿದ್ದು. ಇದು ಎರಡು ಗ್ರಾಮ್ ಇದೆ, ಎರಡು ಗ್ರಾಮು ಇನ್ನೂರೈವತ್ತು, ಒಟ್ಟು ಎರಡೂವರೆ ಗ್ರಾಮ್ ಇದೆ ಇದು ಹೋದ ಸತಿ ತಗೊಂಡಿದ್ದು. ಇದು ನನ್ನ ಸ್ಯಾಲ್ರಿ ದುಡ್ಡಲ್ಲಿ ಬಂದಿದ್ದು. ಅಂದರೆ ಇನ್ಕಮ್ ಬರುತ್ತಲ್ಲ, ಬೇರೆ ಕೆಲಸದ ದುಡ್ಡು ಅದು ಇದು ಅಂತ ಟಿಪ್ಸ್ ಅಂತ ಕೊಡ್ತಾರಲ್ಲ, ಅವ ಅದನ್ನು ಉಳಿಸಿ ತಗೊಂಡಿದ್ದಂತಹ ರಿಂಗ್ ಇದು. ಈ ಸತಿ ಹಸ್ಬೆಂಡೇ ತಗೊಂಡಿದ್ದಾರೆ. ಏನಾದ್ರು ತಗೋಬೇಕು ಅಂತ ಆಸೆ ಇತ್ತು, ಮೂಗ್ಬೆಟ್ಟು ತಗೊಳ್ಬೇಕು ಅಂತ ಫೈನಲ್ ಅಂದ್ಕೊಟ್ಟೆ. ಯಾಕಂದರೆ ಹಬ್ಬ ಮಾಡ್ತಾ ಇದ್ದೀವಲ್ಲ, ಅದಕ್ಕೂ ಒಂದು ಸ್ವಲ್ಪ ದುಡ್ಡು ಶಾರ್ಟೇಜ್ ಆಗುತ್ತೆ ಅಂತ. ಅದಕ್ಕೆ ನಾನೇ ಒಂದು ಗ್ರಾಮ್ ಒಳಗಡೆ ಇರಂಗೆ, ಒಂದು ಅಂದರೆ ಒಂದೂವರೆ ಒಂದು ಗ್ರಾಮ್ ಒಳಗಡೆ ಇರಂಗೆ ಉಂಗುರ ತಗೊಳ್ಬೇಕು ಅಂದ್ಕೊಂಡು ಹೋದೆ. ಒಂದು ಹತ್ತು ಸಾವಿರ ಒಳಗಡೆ ಸಿಗುತ್ತೆ ಅಂದ್ಕೊಂಡು ಹೋದೆ. ಫೈನಲಿ ಒಂದು ನೂರೈವತ್ತು ಮಿಲಿನೇ ಸಿಕ್ತು. ಈ ಸತಿ ತಗೋ, ನೆಕ್ಸ್ಟ್ ವರ್ಷಕ್ಕೆ ನೋಡೋಣ, ಏನಾದರೂ ದೇವ್ರ ದಯೆ ಇದ್ದರೆ ಎರಡು ಎರಡೂವರೆ ಗ್ರಾಮ್ ತಗೊಳ್ಳೋಣ ಅಂದ್ಬಿಟ್ಟು ಫೈನಲಿ ನಾನು ಇದು ತೊಗೊಂಡು ಬಂದೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಶೇರು, ಲೈಕು, ಕಮೆಂಟು ಮಾಡಿ. ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮಲ್ಲಿ ಶಿಲ್ಪಾ ಶ್ರೀಕಂಠ ಅಕೌಂಟ್ನ ಫಾಲೋ ಮಾಡೋದು ಮರಿಬೇಡಿ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇನ್ನೊಂದು ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ take care, bye bye, thank you so much.